ನಮಸ್ಕಾರ. ಬಾಲ್ ತೆಗೆದುಕೊಂಡು ಅಂಪೈರ್ನ ತಲೆಗೆ ಹೊಡೆದನು ಪಾಕ್ ಆಟಗಾರ, ನಡೆಯಿತು ದೊಡ್ಡ ಅನಾಹುತ, ಆಸ್ಪತ್ರೆಗೆ ದಾಖಲಾದ ತೀರ್ಪುಗಾರ. ಹಾಗಾದ್ರೆ ಸುದ್ದಿಯ ಕಂಪ್ಲೀಟ್ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ನಿನ್ನೆ ಏಷ್ಯಾ ಕಪ್ನ ಹತ್ತನೇ ಪಂದ್ಯದಲ್ಲಿ ಪಾಕಿಸ್ತಾನ ಮತ್ತು ಯುಎಇ ತಂಡಗಳು ಮುಖಾಮುಖಿಯಾಗಿದ್ದವು ಸ್ನೇಹಿತರೆ. ಉಭಯ ತಂಡಗಳಿಗೂ ಲೀಗ್ ಹಂತದ ಕೊನೆಯ ಪಂದ್ಯವಾಗಿದ್ದರಿಂದಾಗಿ ಈ ಪಂದ್ಯ ಮಹತ್ವದ್ದಾಗಿತ್ತು. ಅಲ್ಲದೆ ಸೂಪರ್ ಫೋರ್ ತಲುಪಬೇಕಾಗಿದ್ದರೆ ಉಭಯ ತಂಡಗಳು ಗೆಲ್ಲಲೇಬೇಕಾದ ಅನಿವಾರ್ಯತೆಯನ್ನ ಮುಂದಿಟ್ಟುಕೊಂಡು ಕಣಕ್ಕಿಳಿದಿದ್ದವು. ಆದಾಗ್ಯೂ ಈ ಮಹತ್ವದ ಪಂದ್ಯದಲ್ಲಿ ಪಾಕ್ ತಂಡ ನಲವತ್ತೊಂದು ರನ್ಗಳ ವಿರೋಚಿತ ಗೆಲುವು ದಾಖಲಿಸಿ ಇದೀಗ ಸೂಪರ್ ಫೋರ್ ಹಂತಕ್ಕೆ ಅರ್ಹತೆ ಪಡೆದುಕೊಂಡಿದೆ ಸ್ನೇಹಿತರೆ. ಆದರೆ ಈ ಮಧ್ಯೆ ಪಾಕ್ ಆಟಗಾರ wicket keeper cum batsman Khush Gill ರವರು ಅಂಪೈರ್ ಅವರ ತಲೆಗೆ ಬಾಲ್ ತೆಗೆದುಕೊಂಡು ಹೊಡೆದಿರುವ ಘಟನೆ ನಡೆದಿದೆ ಸ್ನೇಹಿತರೆ. ಸದ್ಯ ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದ್ದು, ಪಾಕ್ ತಂಡದ ಆಟಗಾರರನ್ನ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಲಾಗುತ್ತಿದೆ ಸ್ನೇಹಿತರೆ. ವಾಸ್ತವವಾಗಿ ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಪಾಕ್ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ನೂರ ನಲವತ್ತಾರು ರನ್ ಕಲೆ ಹಾಕಿತು ಸ್ನೇಹಿತರೆ. ತಂಡದ ಪರ ಆರಂಭಿಕ ಆಟಗಾರ ಫಖರ್ ಜಮಾನ್ ಐವತ್ತು ರನ್ ಹಾಗೂ Shaheen ಶಾ ಆಫ್ರಿದಿ ಅಜಯ ಇಪ್ಪತ್ತೊಂಬತ್ತು ರನ್ಗಳ ಕೊಡುಗೆ ನೀಡಿದರು. ಪಂದ್ಯ ಗೆಲ್ಲಲು ಪಾಕ್ ನೀಡಿದ ನೂರ ನಲವತ್ತೇಳು ರನ್ಗಳ ಟಾರ್ಗೆಟ್ ಬೆನ್ನಟ್ಟುತ್ತಿದ್ದಂತಹ ಯುಎಇ ತಂಡ ಪವರ್ ಪ್ಲೇನಲ್ಲೇ ಮೂರು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿಕೊಂಡಿತು. ಈ ವೇಳೆ ಪವರ್ ಪ್ಲೇನ ಕೊನೆಯ ಓವರ್ ಅಂದರೆ ಆರನೇ ಓವರ್ ಬೌಲಿಂಗ್ ಮಾಡಲು ಬಂದ ಸೈಮ್ ಅಯೂಬ್ ರವರ ಬೌಲಿಂಗ್ನಲ್ಲಿ ಈ ಘಟನೆ ನಡೆದಿದೆ. ವಾಸ್ತವವಾಗಿ ಸೈಮ್ ಅಯೂಬ್ ರವರ ಎಸೆದ ಆರನೇ ಓವರ್ನ ಕೊನೆಯ ಎಸೆತದಲ್ಲಿ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿರುವ ಖುಷ್ ದಿಲ್ ರವರು ಸೈಮ್ ಅಯೂಬ್ ರವರಿಗೆ ಬಾಲ್ ನೀಡಲು ಮುಂದಾಗುತ್ತಾರೆ ಸ್ನೇಹಿತರೆ. ಇದೇ ವೇಳೆ ಹಿಮ್ಮುಖವಾಗಿ ಅಂಪೈರ್ ನಿಂತಿರುತ್ತಾರೆ. ಆದರೆ ಅವರು ಜೋರಾಗಿ ಬೀಸಿದ ಚೆಂಡು ಅಂಪೈರ್ ಅವರ ಕಿವಿಯ ಕೆಳಗಿನ ಭಾಗಕ್ಕೆ ಬಲವಾಗಿ ಬಡಿದಿದೆ. ಪರಿಣಾಮವಾಗಿ ಅಂಪೈರ್ ಸ್ಥಳದಲ್ಲೇ ಆಯ ತಪ್ಪಿ ಬಿದ್ದಿದ್ದರು ಮತ್ತು ಅಂಪೈರ್ರ ರಕ್ಷಣೆಗೆ ಪಾಕ್ ತಂಡದ ಸಹ ಆಟಗಾರರೆಲ್ಲರೂ ಧಾವಿಸಿ ಬಂದಿದ್ದಾರೆ ಸ್ನೇಹಿತರೆ. ಇದಲ್ಲದೆ ಅಂಪೈರ್ ಕಿ ವಿಕೆಟ್ ಕೀಪರ್ನ ಹಿಮ್ಮುಖವಾಗಿ ನಿಂತಿದ್ದರಿಂದಾಗಿ ಈ ಘಟನೆ ನಡೆದಿದೆ ಎಂದು ಪಾಕ್ ಆಟಗಾರರು ಇದೀಗ ಹೇಳುತ್ತಿದ್ದಾರೆ. ಚೆಂಡು ಬಲವಾಗಿ ಬಡಿದಿದ್ದರಿಂದಾಗಿ ಅಂಪೈರ್ ನಡು ಮೈದಾನದಲ್ಲೇ ಮೈದಾನವನ್ನ ತೊರೆದಿದ್ದಾರೆ ಸ್ನೇಹಿತರೆ. ಸದ್ಯ ಇದೀಗ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದ್ದು, ಪಾಕ್ ಆಟಗಾರರು ಬೇಕು ಅಂತಲೇ ಈ ಕೃತ್ಯ ಎಸಗಿದ್ದಾರೆ ಎಂದು ಹೇಳಲಾಗ್ತಾ ಇದೆ ಸ್ನೇಹಿತರೆ. ಬಂಧುಗಳೇ, ಈ ಘಟನೆ ಕುರಿತು ನಿಮಗಿರುವ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಪಾಕ್ ಆಟಗಾರರು ನಿಜವಾಗ್ಲೂ ಬೇಕಂತ ಕೆಲಸ ಮಾಡಿದ್ರಾ ಅಥವಾ ಇಲ್ವಾ ಎನ್ನುವುದನ್ನು ಕೂಡ ಎಸ್ ಅಥವಾ ನೋ ಎಂದು ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.